ಏನಿದು? ಯಾವುದನ್ನ ಕೇಳಬಾರ್ದು ಎನ್ನುವ ಹಾಗೆ ಅಲ್ಲಿಂದ ಇಲ್ಲಿಯವರೆಗೂ ಕಾಯುತ್ತಾ ಇದ್ದೇನೋ ಅದೇ ಶಬ್ದ, ಅದೇ ಸ್ವರ ಮತ್ತೆ ಮತ್ತೆ ತನ್ನ ಕರ್ಣದಿಂದ ಹಾದು ಹೋಗಿ ಮನಸ್ಸನ್ನ ಕೆರಳಿಸುತ್ತಾ ಇದೆ. ಇಲ್ಲಿಯವರೆಗೆ ಅವನು ಹೇಳಿದ್ದು ಸಾಕು, ನಾನು ಕೇಳಿದ್ದು ಸಾಕು. ಅಘಟಿತವಾದ ಘಟನೆ ಒಂದು ಘಟಿಸುತ್ತದೆ ಎನ್ನುವ ಹಾಗೆ ಭಾವಿಸಿ ಪುಂಡ ಸುಗ್ರೀವ ಕರೆಯುತ್ತಾ ಇದ್ದಾನೆ. ಇವತ್ತಿನ ದಿವಸ ಅವನ ಮಂಡೆಯನ್ನ ಮೆಟ್ಟಿ ಮತ್ತೆ ನನ್ನದಾದಂತ ಕಿಷ್ಕಿಂದೆಗೆ ಮುಖ ಮಾಡದಿದ್ದ ಹಾಗೆ ತಕ್ಕ ಬುದ್ಧಿ ಕಲಿಸಲೇಬೇಕು. ನಡೀತಾರೆ ನೋಡುವ.
ಒಂದೇ
ಬಾನು ತನುಜ, ಫೋನಿನ ಜನ್ಮಕ್ಕಿಷ್ಟು ಬಳಿರ ಅನುಜ.
ಆ ಹೇಳಬೇಡ, ಅದೇಳು ಮತ್ತೆ ಈಗ.
ಹೊಗಳಿದ್ದಲ್ಲ, ನಿನ್ನನ್ನು ಅಣಕಿಸಿದ್ದು. ಹೌದು, ನಿನಗೆ ಹೊಗಳಿದ್ಯಾವುದು ತೆಗಳಿದ್ಯಾವುದು ಒಂದೂ ಗೊತ್ತಾಗುವುದಿಲ್ಲ.
ಹಾ ಹೊಳಿರ ಅಂತ ಹೇಳಿದ್ಯಲ್ಲ.
ಹಾ, ಭಾನು ತನುಜ ಹೌದು ನೀನು.
ಹಾ ಹಾ ಹ್ಮ್
ಭಾನು ತನುಜ ಬಹಳ ಪ್ರಚಾರದಲ್ಲಿದ್ದವರಿದ್ದಾರೆ ಇಬ್ಬರು, ಒಬ್ಬ ಶನಿ ಮತ್ತೊಬ್ಬ ಯಮ.
ಹಾ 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 ಹಾ
ಇಲ್ಲಿಗೆ ನೀನೊಬ್ಬ ಶನಿಯಾಗಿ ಕಾಡುತ್ತಾ ಇದ್ದವ.
ನಿನ್ನ ಪಾಲಿಗೆ.
ನನ್ನ ಪಾಲಿಗಲ್ಲ, ಈ ಕಿಷ್ಕಿಂದೆಗೆ ಮಾತ್ರ.
ಹಾ ಹಾ
ಯಮನಾಗಿ ಕಾಡುತ್ತಾ ಇದ್ದ ಯಾರಿಗೆ?
ಯಾರಿಗೆ?
ನಿನ್ನ ಹೆಂಡತಿಗೆ.
ಹಾ ಹಾ ಹಾ
ಯಾಕೆ ಗೊತ್ತುಂಟ? ಯಾವಾಗ ನೀನು ನನ್ನನ್ನ ಬಂದು ಬಂದು ಕರೆಯುತ್ತೀಯೋ ಆವಾಗ ಶಿಕ್ಷೆ ಕೊಡುವುದಕ್ಕೆ ಮುಂದಾಗುವುದಿದ್ರೆ ಒಂದೋ ನಿನಗೆ, ಅದಲ್ಲ ನಿನ್ನ ಮೇಲಿನ ಸಿಟ್ಟಿನಿಂದ ನಿನ್ನ ಮಡದಿಯಾದಂತ ತಾರೆಗೆ ತಕ್ಕ ಶಿಕ್ಷೆಯನ್ನು ಕೊಡುವುದಕ್ಕೆ ಮುಂದಾಗುವನು ನಾನು.
ಹಾ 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 ಹ್ಮ್ ಏಯ್
ಆ ಎಷ್ಟು ಸಾರಿ ಪೆಟ್ಟು ತಿಂದೆ, ಎಷ್ಟು ಸಮಯ ಊರು ಬಿಟ್ಟೆ.
ಹಾ ಹಾ
ಈಗ ಯಾವುದೋ ಒಂದು ಪ್ರಕರಣದಲ್ಲಿ ಋಷ್ಯಮುಖ ತನಗೆ ಅನುಕೂಲವಾಯಿತೆನ್ನುವ ಕಾರಣಕ್ಕಾಗಿ ಒಂದು ನಾಲ್ಕು ಮಂದಿ ಮಂಗಗಳನ್ನು ಸೇರಿಸಿಕೊಂಡು ಅಲ್ಲಿ ನಿನ್ನದಾದಂತ ಅಧಿಕಾರವನ್ನು ಸ್ಥಾಪಿಸುತ್ತಾ ಇದ್ಯಾ.
ಹಾ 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 ಹಾ
ಇಲ್ಲಿಗೆ ಬಂದೆಯಲ್ಲ, ಕರೆಯುತ್ತಾ ಇದ್ಯಲ್ಲ, ಏನು ಧೈರ್ಯವ?
ಮಾನಿನಿಯ ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ, ಮನಸ್ಸು ಬಾರದೆ.
ನೀನು ಕೇಳುವ ನೀತಿಯೆಲ್ಲ ನಿನಗೆ ಸಾರಿವೆ.
ಅಣ್ಣ ಮಾಲಿ,
ಸುಳಿಗೆ ಬಾರಿಸ್ತೇನೆ ನೋಡು.
ನಿನ್ಗೆ ಅಣ್ಣ ಅಂತ ಹೇಳಿದ್ರೆ ಸಿಟ್ಟು ಬರ್ತದೆ.
ನೀ ಬದುಕಿದ್ದ ಇಲ್ಲಿವರೆಗೆ ಅದು ಒಂದು ಶಬ್ದ ಎತ್ತಿದ್ರಿಂದ ಅಣ್ಣ ವಾಲಿ ಅಂತ.
ಆ ಅದೊಂದು ನಿನಗೆ ಅನುಕಂಪ ಇಲ್ವಲ್ಲ.
ಅದಲ್ಲ, ನೀ ಅಣ್ಣ ಅಂತ ಹೇಳಿದ್ದು ಕಿವಿಗೆ ಕೇಳಿದಾಗ ಎತ್ತಿದ ಕೈಗೆ ಎಪ್ಪತ್ತು ಬಾರಿಸಬೇಕಂತ ಬಂದ್ರು ಬರ ಇಪ್ಪತ್ತು ಬಾರಿಸಿ ಹೋಗ್ತಾ ಇದ್ದೆ ಪಾಪಿ.
ಹಾ ಕೆಲ ಹಾ ಕೆಲವರಿಗೆ ತಮ್ಮ ಅಣ್ಣನ ಮುಂಭಾಗ ಬಂದು ಅಣ್ಣ ಅಂತ ಕೇಳಿದ ಕ್ಷಣ ಸ್ವಲ್ಪ ಅಂತರಂಗ ಎನ್ನುವುದು ಕರಗುತ್ತದೆ, ತಮ್ಮನ ಮೇಲೆ ಅಭಿಮಾನ ಪ್ರೀತಿ ಹುಟ್ಟುತ್ತದೆ.
ಆ ಅದು ಪ್ರೀತಿಯ ತಮ್ಮ ಅಣ್ಣನಿಗೆ ಸರಿಯಾದ ಗೌರವ ಪ್ರೀತಿ ಕೊಟ್ಟರೆ ಮಾತ್ರ.
ಅದು ನಿನಗಿಲ್ವೇ ಇಲ್ಲ.
ನಿನಗುಂಟೇನಾ?
ಅನುಕಂಪ ಎನ್ನುವುದು ನಿನಗಿಲ್ವೇ ಇಲ್ಲ.
ನಾನ್ ನಿನಗೆ ಎಷ್ಟು ಪ್ರೀತಿಯನ್ನ ತೋರಿಸಿದ್ದೆ ಎನ್ನುವುದನ್ನು ನೀ ಒಂದೇ ಒಂದು ಪ್ರಕರಣ, ಆ ಮಾಯಾವಿಯ ಪ್ರಕರಣವೇ ಸಾಕಾಗಿತ್ತು.
ಹಾ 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 ಹಾ
ಅವನನ್ನು ಅಟ್ಟಿಸಿಕೊಂಡು ಹೋದೆ, ಗುಹೆಯ ಒಳಗಡೆ ಪ್ರವೇಶ ಮಾಡಿದ ಮಾಯಾವಿಯನ್ನು ನಾ ಕೊಂದು ಬರ್ತೇನೆ ಎನ್ನುವ ಹಾಗೆ ಒಳಗೆ ಹೋಗುವ ಕಾಲಕ್ಕೆ ನನ್ನ ಜೊತೆಗೆ ನೀನು ಬರ್ತೇನೆ ಎನ್ನುವ ಹಾಗೆ ಹೇಳಿದವರು.
ಹಾ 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 ಹೌದಪ್ಪ.
ನಿನ್ನ ಮೇಲೆ ಪ್ರೀತಿ ಇದ್ದದ್ದರಿಂದ ಅಲ್ಲಿ ಒಳಗೆ ಬಂದು ನೀ ಕಷ್ಟ ಪಡುವುದು ಬೇಡ ಎನ್ನುವ ಕಾರಣಕ್ಕಾಗಿ ಗುಹೆಯ ಹೊರಗೆ ನಿನ್ನನ್ನು ನಿಲ್ಲಿಸಿ ಒಳಗೆ ಬಂದರೆ ನನ್ನ ಮೇಲಾಣೆ ಎನ್ನುವ ಹಾಗೆ ಆನೆ ಪಡೆದುಕೊಂಡು ಒಳಗೆ ಹೋದೆ.
ಹಾ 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 ಏನ್ ಮಾಡಿದೆ?
ಆದ್ರೆ ನೀನೇನು ಮಾಡಿದ್ಯಾ ಪಾಪಿ? ಗುಹೆಯಿಂದ ಏನು ಶಬ್ದ ಕೇಳಿತಂತೆ ಅಲ್ಲಿಂದ ಓಡಿ ಬಂದೆ.
ಹಾ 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 ಹಾ
ಓಡಿ ಬಂದದ್ದು ಮಾತ್ರ ಅಲ್ಲ, ಬಂದವ ಸುಮ್ಮನಾದ್ರೂ ಕುಳಿತೆಯ. ಅತ್ತಿಗೆ ಸಮಾನಳಾದವಳು ತಾಯಿ.
ಹಾ
ಆದ್ರೆ ಆ ತಾಯಿಯನ್ನೇ ನೀನು ನಿನ್ನ ಮಂಚದಲ್ಲಿ ಕುಳ್ಳಿರಿಸಿಕೊಂಡು ದೌಷ್ಟ್ಯವನ್ನು ತೋರಿಸಿದ ಪಾಪಿ ನೀನು.
ಹಾ ಬರೀದೆ ನನ್ನ ಮೇಲೆ ಯಾಕೆ ಅಪವಾದ ಹಾಕ್ತಾ ಇದ್ದೀಯ ನೀನು?
ಅಪರಾಧ ಮಾಡಿದ್ದರಿಂದಲೇ ಅಪವಾದ.
ಅಣ್ಣ ಎನ್ನುವಂತ ಅಭಿಮಾನ ಪ್ರೀತಿ ಯಾವತ್ತೂ ಉಂಟು ಈ ಸುಗ್ರೀವನಿಗೆ.
ಇದ್ದದ್ದೇ ಹೌದಾದ್ರೆ ಹಾಗೆ ಮಾಡ್ತಾ ಇದ್ಯಾ ಯಾವತ್ತು?
ಹಾಗೆ ಗುಹೆಯ ಬಾಗಿಲನ್ನ ಮುಚ್ಚುವುದಕ್ಕೆ ಕಾರಣ ಏನು?
ಏನು
ನಿನ್ನ ಧ್ವನಿ ನನ್ನನ್ನು ಹಾಳು ಮಾಡಿದ್ದು ಮಾಯ.
ಯಾವುದು ನನ್ನದು?
ಗುಹೆಯ ಒಳಗಿದ್ದಂತ ನೀನು ತಮ್ಮೋ ಸುಗ್ರೀವ ಅಂತ ಕರೀಲಿಲ್ವಾ?
ಕರೆದದ್ದೇನೆ ಹಾಗಂತ ತಮೋ ಸುಗ್ರೀವ ನಾವು ಸಾಯ್ತಾ ಇದ್ದೇನೆ ಅಂತ ಹೇಳಿದ್ನ?
ಹ ಸಾಯ್ತೇನೆ ಅಂತ ಹೇಳಿಲ್ಲ. ತಮ್ಮ ಸುಗ್ರೀವ ಎನ್ನುವ ನಿನ್ನ ಕರೆ ಬಂದ ಮರುಗಳಿಗೆಲ್ಲೇ ಗುಹೆಯಿಂದ ನೆತ್ತರು ಹರಿದು ಬರ್ತಾ ಇದೆ ನೊರೆ ನೊರೆಯಾಗಿ.
ಹಾ, ಇಷ್ಟು ದಿವಸ ಕರೆದ ಹಾಗೆ ಕರೆದಿದ್ದೇನ, ಆವತ್ತು ಪ್ರತ್ಯೇಕ ಕರೆದಿದ್ದೇನ?
ಆ ದಿನ ನಿನ್ನ ಸ್ವರ ಸ್ವಲ್ಪ ಬದಲಾವಣೆ ಆಗಿ ಕೇಳ್ದ
ನೀ ನೀನು ಒಳಸುತ್ತಿನ ಮಾತಾಡಬೇಡ. ಎಂತ ಎಂತ ಬದಲಾವಣೆ ಕಂಡೆ ನೀನು?
ಒಳಸುತ್ತಲ್ಲ ನಿಜ, ಸ್ವಲ್ಪ ಬದಲಾವಣೆ ಆಗಿ ಪ್ರತಿಧ್ವನಿ ಸಿಗ್ತಾ ಇತ್ತು.
ಏನು ಬದಲಾವಣೆ ಕಂಡೆ?
ನೀನು ಒಮ್ಮೆ ಕೂಗಿದ್ದೆ ಹೌದು ಅಂತಾರು ಹತ್ತಾರು ಬಾರಿ ತಮ್ಮ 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 ಎನ್ನುವ ಹಾಗೆ ಕೇಳಿದಾಗ ಉಂಟು ನನಗೆ.
ಹಾ, ನೀ ಮಂಗ ಬುದ್ಧಿ ಬಿಡಬೇಡ ಇನ್ನು ನೀನು.
ಮಂಗ್ ಬುದ್ಧಿ ಅಲ್ಲ ನೀನು.
ನಾವು ಮಂಗನಾದರೂ ನಮಗೆ ಸಂಸ್ಕಾರ ಉಂಟು, ಬುದ್ಧಿ ಉಂಟು.
ಹಾ ಹ ಹ
ಗುಹೆ ಒಳಗಡೆ ಒಮ್ಮೆ ಕೂಗಿದ್ರೆ ಹತ್ತಾರು ಬಾರಿಯೇ ಕೇಳುವುದು.
ಹ ಹ
ಯಾಕೆ ಹೇಳು? ಪ್ರತಿಧ್ವನಿ ಮೊಳಗಿಸುತ್ತದೆ.
ಹ
ಅಷ್ಟು ಅರ್ಥ ಆಗದ ಹೆಡ್ಡ ಮಂಗ ನೀನು.
ಏ ನೀನೀಗ ತಮ್ಮ ಸುಗ್ರೀವ ಅಂತ ಕರೀಲಿಕ್ಕೆ ನಿನ್ಗೆ ಆಗ್ತದೆ.
ಏಯ್! ಆ
ಒಲ್ಲೆ ನಿಂತಂತ ನೀನು ತಮ್ಮ ಸುಗ್ರೀವ ಮಾಯಾವಿಯನ್ನ ಕೊಂದೆ ಅಂತ ಹೇಳಿದಷ್ಟು ಪ್ರಕರಣ ಆಗ್ತಾ ಇತ್ತಾ?
ಹ್ಮ್ ನೀವು ಅಷ್ಟು ದೊಡ್ಡ ಹೆಡ್ಡ ಅಂತ ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ಆವತ್ತು ಅದನ್ನೇ ಹೇಳ್ತಾ ಇದ್ದೆ.
ಹಾ
ನನ್ನ ತಮ್ಮ ಸ್ವಲ್ಪ ಬುದ್ಧಿವಂತ ಏನೋ ಹಾಗೆ ಅರ್ಥ ಮಾಡಿಕೊಂಡು ತಮ್ಮ ಸುಗ್ರೀವ ಅಂತ ಹೇಳಿದ್ದೇನೆ.
ಹಾ ಹಾ ನಾನು ತಿಳಿದದ್ದು ಏನು ಗೊತ್ತುಂಟಾ?
ಆ
ಮಾಯಾವಿಯಿಂದ ನಿನ್ನ ಪಾಲಿಗೆ ಕೇಡು ಬಂದಿದೆ.
ಹ್ಮ್
ಸಾಯುವ ಕಾಲದಲ್ಲಿ ನನ್ನನ್ನ ತಮ್ಮ ಸುಗ್ರೀವ ಎನ್ನುವ ಹಾಗೆ ಕೂಗಿದೆ ಎನ್ನುವ ಹಾಗೆ ನಾನು ತಪ್ಪು ಭಾವಿಸಿಕೊಂಡೆ.
ಹ್ಮ್ ಹಾ, ತಪ್ಪು ಭಾವಿ
ಆದ್ದರಿಂದಲೇ ಹೀಗಾಯಿತು. ಬೇಕು ಎನ್ನುವಂತ ಉದ್ದೇಶದಿಂದ ಗುಹೆಯನ್ನ ಮುಚ್ಚಿಸಿದ್ದಲ್ವೋ?
ಯಾಕೆ ಮುಚ್ಚಿದೆ?
ಎಲ್ಲಿಯಾದ್ರೂ ಬಲವಂತನಾದಂತ ನಿನ್ನನ್ನೇ ಮಾಯಾವಿ ಕೊಂದ ಅಂತ ಆದ್ಮೇಲೆ ಮತ್ತೆ ನನ್ನನ್ನ ಬದುಕಲು ಬಿಡಲಾರ ಎಂಬ ಕಾರಣಕ್ಕಾಗಿ ಹೊರಬರಬಾರದು ಎನ್ನುವಂತ ಉದ್ದೇಶದಿಂದ ಗುಹಾದ್ವಾರವನ್ನು ಮುಚ್ಚಿದ್ದೇನೆ ಬಿಟ್ಟರೆ ನಾನು ಹಾ
ಆ ಆ ಗುಹೆಗೆ ಬಂಡೆ ಇಟ್ಟದ್ಯಾರು? ನೀ ಬಂಡೆ ಇಟ್ಟದ್ದು. ಈಗ ಮಾಯಾವಿ ಕೊಂದದ್ದು ಹೌದು ಅಂತಾದ್ರೆ ಕೊಂದದ್ದು ಯಾರನ್ನ?
ಹಾ ಹಾ
ನನ್ನನ್ನ. ನಿನಗಿಂತ ವಿಕ್ರಮಿಯಾದ ನನ್ನನ್ನ ಕೊಂದ ಮಾಯಾವಿಗೆ ನೀನಿಟ್ಟ ಬಂಡೆಯನ್ನ ತಳ್ಳಿಕೊಂಡು ಬರುವುದಕ್ಕಾಗುದಿಲ್ವೇನಾ?
ಹಾ ಏ ಆಗ್ತದೆ ಆಗ್ತದೆ, ಅಷ್ಟು ಅಷ್ಟು ಹೆಡ್ಡಲ್ಲ ನಿನ್ ತಮ್ಮ, ಆಯ್ತಾ?
ಮತ್ತೆಂತದ್ದು?
ಬುದ್ಧಿವಂತ ಬುದ್ಧಿವಂತನೇ.
ಏನು ಬುದ್ಧಿವಂತಿಕೆ ಮಾಡಿದ್ಯಾ?
ಯಾಕೆ ಬಂಡೆ ಇಟ್ಟಿದ್ದೇನೆ ಅಂತ ಕೇಳು.
ಯಾಕೆ?
ಈಗ ನಿನ್ನನ್ನ ಕೊಂದ ಮೇಲೆ ಅವನಿಗೆ ಅದೊಂದು ಬಂಡೆ ಲೆಕ್ಕವೇ ಅಲ್ಲ.
ಆ
ನಾನು ತಂದಿರಿಸಿದಂತ ಬಂಡೆಯನ್ನು ಹೇಗೂ ಜಾರಿಸಿಕೊಂಡು ಬಂದನು.
ಆ
ಕತ್ತಲಾವರಿಸಿಕೊಂಡಿರುವಂತಹ ಗುಹೆಯಲ್ಲಿ ದ್ವಾರ ಯಾವ ಕಡೆ ಉಂಟು ಎನ್ನುವುದನ್ನು ಅವನಿಗೆ ಗೊತ್ತಾಗಬಾರದೆನ್ನುವಂತ ಉದ್ದೇಶದಿಂದ ಹೊರಗಿನ ಬೆಳಕು ಒಳ ಹೋಗದ ಹಾಗೆ ಬಂಧಿಸಿದ್ದೇನೆ.
ಹ್ಮ್ ಆ ಏ ಮಂಗ, ನೀ ಭಾಷೆ ಬರ್ದಿದ್ದು ಮಂಗ ಅಂತ ಅದಕ್ಕೆ ಕೇಳೋದು.
ಒಂದಿಷ್ಟು ಇಷ್ಟನ್ನು ಬೆಳಕು ಒಳಗೆ ಹೋಗುದಿಲ್ಲ, ಗೊತ್ತುಂಟಾ? ಆಸೆ ಬರ್ತಿದ್ದಲ್ಲ.
ನಾ ಅಟ್ಟಿಸಿಕೊಂಡು ಹೋದದ್ದು ಮಂಗನನ್ನು ಅಲ್ಲ, ಮನುಷ್ಯನನ್ನು ಅಲ್ಲ, ರಕ್ಕಸನನ್ನು ಅಟ್ಟಿಸಿಕೊಂಡು ಹೋದದ್ದು.
ಹಾ ಹಾ
ಕತ್ತಲಾದ ಮೇಲೆ ರಕ್ಕಸರಿಗೆ ಬಲ ಹೆಚ್ಚು, ಕತ್ತಲಾದ ಮೇಲೆ ರಕ್ಕಸರಿಗೆ ಹೆಚ್ಚು ಕಣ್ಣು ಕಾಣುವುದು.
ಹಾ ಹಾ
ಕತ್ತಲಾದಾಗ ಹೆಚ್ಚು ಕಣ್ಣು ಕಾಣ್ತದೆ ಅವನಿಗೆ, ಕಾಣುವುದಿಲ್ಲ ಅಂತ ನೀ ತಿಳ್ಕೊಳ್ಬೇಕಷ್ಟೇ.
ಹಾ ಅಯ್ಯೋ, ಗಡಿಬಿಡಿಯಲ್ಲ ಅದನ್ನೆಲ್ಲ ಯಾರು ಆಲೋಚನೆ ಮಾಡ್ತಾರ?
ಆ ನೀನು ಗಡಿಬಿಡಿಯಲ್ಲಿ ಪೂರ್ತಿ ಹಾಳೆ ಮಾಡೋದು ಬಿಟ್ಟು ಹೋಗ್ತದೆ.
ಕಾರಣ ಎಂತದ್ದು?
ಆ
ಬದುಕಿಕೊಳ್ಳುವುದೊಂದೇ ಬಿಟ್ರೆ ಗಡಿಬಿಡಿಯಲ್ಲ ಅದನ್ನೆಲ್ಲ ಯಾರು ಯೋಚನೆ ಮಾಡುವುದಿಲ್ಲ, ಗೊತ್ತುಂಟಾ?
ಆ ಹ್ಮ್
ಎಂಬ ಕಾರಣಕ್ಕಾಗಿ ಬಂಧಿಸಿದ್ದೇನೆ ಬಿಟ್ರೆ ನಿನ್ನ ಸಾವು ಕಾಣ್ಬೇಕೆನ್ನುವಂತ ಉದ್ದೇಶದಿಂದ ಅಲ್ಲ.
ಆ
ಹಾಗೆ ಮಾಡಿದ್ದಾನೆ ನನ್ನ ತಮ್ಮ ಸುಗ್ರೀವ ಎನ್ನುವಂತ ಉದ್ದೇಶದಿಂದ ನನ್ನ ಹೆಂಡತಿಯನ್ನ ನಿನ್ನ ಪಕ್ಕದಲ್ಲಿ ಇರಿಸಿಕೊಳ್ಳುವುದು ಅದು ಯಾವ ನ್ಯಾಯ ಹೇಳು?
ಆ ಇಟ್ಕೊಂಡಿದ್ದೇನೆ. ಏನೀಗ ನಾನು ಸತ್ಯ.
ಕೊಡ ಕೊಡ, ನನ್ನ ಹೆಂಡತಿಯನ್ನು ಕೊಡ.